ಇವತ್ತು ನಾನು ನೀಲ್ಕೋಡು ಶಂಕರ ಹೆಗ್ಡೆಯವರ ಮನೆಯ ಮುಂಭಾಗದಲ್ಲಿದ್ದೀನಿ. ನೋಡಿ, ಅದು ಅವರ ಮನೆ, ಅಭಿನೇತ್ರಿ ಅಂತ ಮನೆ ಹೆಸರು.
ನಾ ಮೇಳಕ್ಕೆ ಸೇರ್ತೇನೆ ಅಂತ ಹೇಳಿದಾಗ ಇವರಿಗೆಲ್ಲ ತಲೆಬಿಸಿ ಆಗಿತ್ತು ಆವಾಗ.
ಹೌದಾ?
ಹೌದು, ಅಂದರೆ
ಓ ಹೋ ಹೋ ಹೋ, ಬೇಡ ಅಂತ ಹೇಳಿದ್ರಾ? ನೀವು ನೋಡಿದ್ರೆ ಇಷ್ಟು ವರ್ಷ ಸ್ತ್ರೀ ವೇಷಗಳನ್ನು ಮಾಡಿದ್ರೆ ಈಗ ಪುರುಷ ವೇಷಕ್ಕೆ ಜಂಪ್ ಆಗ್ತಿದ್ರೆ ಅದು.
ಅದು ಸರ್ ಕಾರಣ ಒಂದು ಪುರುಷ ಸ್ತ್ರೀ ವೇಷಕ್ಕೆ ಒಂದು ಏಜ್ ಅಂತಿದೆ.
ಹಾ ಹಾ ಕರೆಕ್ಟ್.
ಆ ಏಜಿನ ನಂತರ ಮತ್ತೆ ಪ್ರಶ್ನಾರ್ಥಕವೇ ಆಗ್ತದೆ ಬದುಕು.
ಹಾ
ನಮಗಿದು ವೃತ್ತಿ, ಇದು ಅನಿವಾರ್ಯ, ನನಗೆ ದುಡಿಲೇಬೇಕು.
ಎಸ್ ಎಸ್. ಪಾರಂಪರಿಕವಾಗಿ ಯಾರಾದ್ರೂ Yakshagana ದಲ್ಲಿ?
ಇಲ್ಲ, ಯಾರೂ ಇಲ್ಲ. ನಮ್ಮ ಮುತ್ತಜ್ಜ ಏನೋ ಮಾಡ್ತಾನಂತೆ, ಮತ್ತೆ ಆಮೇಲೆ ದೊಡ್ಡಪ್ಪ ಅಂತ ಒಬ್ಬರು ಗಣಪತಿ ಹೆಗಡೆ ಅಂತ ಅವರು ಸಹ ಅಪರೂಪಕ್ಕೆ ವೇಷ ಮಾಡ್ತಿದ್ರಂತೆ.
ಹ್ಮ್ ಹಾ ಓಕೆ.
ನಾವೆಲ್ಲ ನೋಡಿಲ್ಲ, ಕೇಳಿದ್ದಷ್ಟೇ ನಾವು.
ಹಾ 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 ಹಾ
ಇದು ವೃತ್ತಿಯಾಗಿ ಸ್ವೀಕರಿಸಿದ್ದು ನಾನೇ ಫಸ್ಟ್.
ನೀವೇ ಫಸ್ಟು.
ಹೌದು, ನಮ್ಮ ಕುಟುಂಬದಲ್ಲಿ.
ಇದು ಏನಿದು, ಗೆಜ್ಜೆನಾ?
ಅಲ್ಲ, ಇದು ಕಾಲು ಕಡಗ ಅಂತ ಹೇಳ್ತೇವೆ ನಾವು.
ಹಾ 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 ಓಕೆ ಓಕೆ.
ಹೌದು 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 ಹೌದು.
ಕಾಲ್ ಕಡಗ. ಹಾ ಹಾ ಹಾ
ಅಂದರೆ ಬಟ್ ಈ ಟೈಪ್ ಇರೋದು ಕಡಿಮೆ, ಯಾರ ಹತ್ರ ಇಲ್ಲ ಈಗ.
ಹಾ
ಎಲ್ಲ ಸಿಂಗ್ ಸಿಂಗಲ್ ಇರೋದು. ಇದು ಮಾತ್ರ ನಾನು ಮಾಡಿಸಿದ್ದೆ ಅಷ್ಟರ.
ಓ ಓಕೆ ಓಕೆ ಓಕೆ.
ಇದಕ್ಕೆ ಲಾಕ್ ಇರ್ತದೆ, ಚಿಕ್ಕದು ಮಾಡಲಿಕ್ಕೆ ಬರ್ತದೆ.
ಹಾಂ ಹಾಂ ಹಾಂ
ಈಗ ನನಗೆ ಶುಗರ್ ಉಂಟು.
ಹಾಂ
ಯಾವ ಡಾಕ್ಟರ್, ನಾನು ತುಂಬ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ದೇನೆ.
ಹ್ಞೂ
ಯಾರು ಕೇಳಿದ್ರು ನೀನು ಶು ನಾನು ನಿದ್ರೆ ಬಿಡೋದು ಕಡಿಮೆ ಮಾಡಿದರೆ ನಂಗೆ ನಾರ್ಮಲ್ ಆಗ್ತದೆ.
ಓ ಹೋ ಹೋ
ಜೂನ್ ತಿಂಗಳು ನನಗೆ ಆಟ ಇರುವುದಿಲ್ಲ, ಆವಾಗ ನಂಗೆ ಔಷಧಿನೂ ಇಲ್ಲ.
ಹ್ಞೂ
ಒಂದು ಎರಡು ಒಂದು ಅರ್ಧ ಗಂಟೆ ವಾಕ್ ಮಾಡ್ತೇನೆ ಬಿಟ್ಟರೆ ಒಂದು ತಿಂಗಳು ನಾನು ಟ್ಯಾಬ್ಲೆಟ್ಸ್ ಔಷಧಿ ಎಲ್ಲ ಬಿಡ್ತೇನೆ.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾನಿವತ್ತು ಉತ್ತರ ಕನ್ನಡಕ್ಕೆ ಬಂದಿದ್ದೀನಿ. ನಾನು ಇಲ್ಲಿ ಕೆಲವೊಂದು ಈ ಭಾಗದ ಮೇಜರ್ ಆಗಿರುವಂತಹ ಹಿಟ್ ಕಲಾವಿದರು, ಅದರಲ್ಲೂ Yakshagana ರಂಗದಲ್ಲಿರುವಂತಹ ಹಿಟ್ ಕಲಾವಿದರ ಮನೆಗಳಿಗೆ ಕಳೆದ ಒಂದೆರಡು ದಿನಗಳಿಂದ ಭೇಟಿ ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನು ನೀಲ್ಕೋಡು ಶಂಕರ ಹೆಗ್ಡೆಯವರ ಮನೆಯ ಮುಂಭಾಗದಲ್ಲಿದ್ದೀನಿ. ನೋಡಿ, ಅದು ಅವರ ಮನೆ, ಅಭಿನೇತ್ರಿ ಅಂತ ಮನೆ ಹೆಸರು. ಸೊ ಇವತ್ತು ಉತ್ತರ ಕನ್ನಡಕ್ಕೆ ಬಂದಿರುವುದು ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದರೆ ಈ ಮಣ್ಣಿದೆಯಲ್ಲ, ಈ ಭಾಗದ ಮಣ್ಣು ನಮ್ಮ ನಾಡಿಗೆ, ಅದರಲ್ಲೂ ನಮ್ಮ Yakshagana ಕ್ಕೆ ಶ್ರೇಷ್ಠ ಪ್ರಬುದ್ಧ ಕಲಾವಿದರನ್ನ ಕೊಟ್ಟಿದೆ. ಸೊ ಹಾಗಾಗಿ ಅವರ ಮನೆಯ ಮುಂಭಾಗದಲ್ಲಿದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೇನೆ, ಬನ್ನಿ ಸರ್.
ಹೇಗಿದ್ದೀರಿ ಸರ್? ಎಸ್, ತುಂಬ ಬ್ಯುಸಿ ಇದ್ದೀರಾ, ನಿಮ್ಮ ಕಾರ್ಯಕ್ರಮಗಳು ಕೂಡ ತಯಾರಿ ನಡೀತಾ ಇದೆ. ಆದರೂ ಕೂಡ ನಿಮ್ಮನ್ನ ಭೇಟಿ ಆಗಬೇಕು, ನಿಮ್ಮನ್ನ ಮಾತಾಡಿಸ್ಬೇಕು. ಈಗ ಸ್ತ್ರೀ ವೇಷದಲ್ಲಿ ನಾವು ನಾಗವಲ್ಲಿ ಪಾತ್ರಗಳನ್ನೆಲ್ಲ ನೋಡಿದಾಗ ವಾವ್, ಇವ್ರನ್ನೊಂದ್ಸಲ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿತ್ತು.
ಹಾಂ
ಆದರೆ ಇವತ್ತು ಅದಕ್ಕೆ ಸಮಯ ಕೂಡಿ ಬಂತು.
ಹ್ಞೂ
ಸೊ ಇದು ನಿಮ್ಮ ಮನೆ.
ಮನೆ. ಹೌದು ಸರ್.
ಓಕೆ, ರೀಸೆಂಟಾಗಿ ಕಟ್ಟಿದ್ದ ಹೇಗೆ ಇದು?
ಇಲ್ಲ ಸರ್, ಒಂದು ಇಪ್ಪತ್ತು ವರ್ಷ ಆಯ್ತು ಅದು.
ಇಪ್ಪತ್ತು ವರ್ಷ ಆಯಿತು.
ಹಾಂ, ಎರಡು ಸಾವಿರದ ಒಂಬತ್ತು ತಗೊಂಡಿದ್ದು.
ಓಕೆ, ಹಾಂ
ಅದು ತಗೊಳ್ಳೋ ಮೊದಲೇ ಅರ್ಧ ಪೋರ್ಷನ್ ಇತ್ತು, ಆಮೇಲೆ ನಾನು ಆಲ್ಟ್ರೇಷನ್ ಮಾಡ್ಕೊಂಡಿದ್ದೆಲ್ಲ.
ಹಾಂ ಓಕೆ ಓಕೆ ಓಕೆ.
ಹೌದು.
ಈಗ ಈ ಈಗ ನಾವು ಇರುವಂಥ ಪ್ಲೇಸ್ ಇದೇನು, ಇದೇ ನೀಲ್ಕೋಡ ಅಥವಾ?
ಇದು ಇಲ್ಲ ಇಲ್ಲ, ಇದು ಕುಮಟಾ ತಾಲೂಕಿನ ಹಳಕಾರ ಅಂತ.
ಹಾಂ, ಹಳಕಾರು.
ಹಾಂ, ನೀಲ್ಕೋಡು ಆ್ಯಕ್ಚುಲಿ ನಾನು ಹೊನ್ನಾವರ ತಾಲೂಕು.
ಓಕೆ ಓಕೆ ಓಕೆ. ಹಾಂ, ನಾವೀಗ ಬಂದಿದ್ದು ಹೊನ್ನಾವರ ಟು ಕುಮಟಾ, ಕುಮಟಾದಿಂದ ಇಲ್ಲಿಗೆ ಬಂದಿದ್ದು.
ಹಾಂ, ಹೌದು ಹೌದು ಹೌದು.
ಓಕೆ ಓಕೆ. ಹಾಂ,
ಇಲ್ಲಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಮನೆ, ಮೂಲ ಮನೆ.
ಓ, ಮೂಲ ಮನೆ.
ಹೌದು
ಇಲ್ಲಿಗೆ ಬ ಬಂದಿದ್ದು ಈ ಮನೆ ಆದಮೇಲೆ ಇಲ್ಲಿಗೆ ಬಂದಿದ್ದು. ಇದು ಈ ಜಾಗ ತಗೊಂಡು ಮನೆ ಮಾಡಿದ್ದಾ?
ಹೌದು, ಎರಡು ಸಾವಿರದ ಒಂಬತ್ತರಲ್ಲಿ ಇಲ್ಲಿಗೆ ಬಂದಿದ್ದು ನಾನು. ಹಾಂ ಹೌದು.
ಓಕೆ.
ಜಾಗ ತಗೊಳ್ಳೋ ಚಿಕ್ಕದ ಮನೆ ಇತ್ತು, ಮತ್ತೆ ಆಲ್ಟ್ರೇಷನ್ ಮಾಡಿದ್ದು ನಾನು.
ಹಾಂ, ನೋಡಿ ಇದು ಇದು ಚೆನ್ನಾಗಿದೆ. ಅಂದರೆ ಮನೆ ಮುಂಭಾಗ ಒಂದು ಪಾರ್ಕ್ ಥರ ಇದೆ. ಸೊ ಇಲ್ಲೆಲ್ಲ ಗಿಡಗಳಿದಾವೆ, ಹೂವಿನ ಗಿಡಗಳಿದಾವೆ, ತೆಂಗಿದೆ, ಒಂಥರ ಚೆನ್ನಾಗಿರುತ್ತಲ್ಲ ನಿಮ್ಗೆ ಇಲ್ಲಿ. ಇಲ್ಲಿ ಬೀಚ್ ಹತ್ರ ಅಲ್ಲ?
ಆ ಹತ್ತಿರ ಬರುತ್ತೆ ಅದು.
ಓಕೆ ಓಕೆ ಓಕೆ.
ಅದು ಕುಮಟಾ ಬೀಚ್ ಇದೆ, ಅಘನಾಶಿನಿ ಇದೆ, ರೆಸಾರ್ಟ್ಗಳು ತುಂಬ ಇದೆ.
ಹಾಂ ಹಾಂ ಓಕೆ. ಹಾಂ ಹಾಂ.
ಟೋಟಲಿ ಪ್ರವಾಸಿಗರು ತುಂಬ ಬರ್ತಾರೆ ಈ ರೋಡಲ್ಲಿ.
ಈ ಈ ಮದುವೆ ವೆಡ್ಡಿಂಗ್ ಶೂಟಿಗೆಲ್ಲ ಹೊನ್ನಾವರಕ್ಕೆ ಬರೋದು ಅಂತ ಒಂದಿಷ್ಟಿದೆ ನಮ್ಮ ಬೆಂಗಳೂರು ಕಡೆಯಿಂದ.
ಹೌದೌದು ಹೌದೌದು.
ಅದು ಅಲ್ಲಿ ಹೊನ್ನಾವರ ನಾವು ಸಿಟಿ ಇತ್ತಲ್ಲ, ಅಲ್ಲೇನಾ ಅದು?
ಹಾಂ ಹಾಂ, ಇಕೋ ಬೀಚ್ ಆ ಕಡೆಗೆ ಬರ್ತಾರೆ, ಆಮೇಲೆ ಇಲ್ಲಿ ಕುಮಟಾಕ್ಕೂ ಬರ್ತಾರೆ.
ಹಾಂ ಹಾಂ. ಕುಮಟಾಕ್ಕೂ ಬರ್ತಾರೆ.
ಹಾಂ ಬರ್ತಾರೆ, ಮತ್ತು ಯಾಣಕ್ಕೆ ಹೋಗ್ತಾರೆ ತುಂಬ ಜನ.
ಕುಮ್ ಹಾಂ ಹಾಂ ಹಾಂ.
ಹಾಂ ಸರ್, ಕುಮಟಾ ತಾಲೂಕಲ್ಲಿ ಅಂದರೆ ಯಾಣ ಕುಮಟಾ ತಾಲೂಕು ಬರುತ್ತೆ, ಒಳ್ಳೆ ವಿಶೇಷವಾದಂಥ ಪ್ಲೇಸು, ಪ್ರೇಕ್ಷಣೀಯ ಸ್ಥಳ.
ಕುಮಟಾ ಏನು ವಿಶೇಷ ಸರ್? ಓಕೆ. ಹಾಂ ಹಾಂ. ಓಕೆ.
ಆಮೇಲೆ ಅಘನಾಶಿನಿ, ಅಘನಾಶಿನಿ ಆ ಸುತ್ತಲೂ ನದಿಗಳಿವೆ, ಒಂದು ಸೈಡ್ ಸಮುದ್ರ, ಹಾಗೆ ರೆಸಾರ್ಟ್ಗಳು ತುಂಬ ಇದೆ, ಅಲ್ಲಿ ಬರ್ತಾರೆ.
ಹ್ಞೂ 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 ಹ್ಞೂ. ಹಾಂ ಹಾಂ. ಇಲ್ಲಿ ಆಹಾರ ಪದ್ಧತಿ ಏನಾದರೂ ಚೇಂಜ್ ಆಗುತ್ತಾ?
ಇಲ್ಲ ಇಲ್ಲ, ಸೌತ್ ಕೆನರಾ ಇಲ್ಲೆಲ್ಲ ಒಂದೇ, ರುಚಿಲಿ ವ್ಯತ್ಯಾಸ ಉಂಟು ಬಿಟ್ಟರೆ ಪದ್ಧತಿಲಿ ವ್ಯತ್ಯಾಸ ಇಲ್ಲ, ಏನಿಲ್ಲ ಸರ್.
ಇಲ್ಲ, ಸೇಮ್ ನಮ್ಮ ಸೌತ್ ಕೆನರಾದ ಥರನೇ, ಏನಿಲ್ಲ. ಈಗ ಈ ಮಣ್ಣಿದೆಯಲ್ಲ, ಇದು ಅನೇಕ ಜನ ಕಲಾವಿದರನ್ನು ಕೊಟ್ಟಿದೆ. ಬಹುಶಃ ಈಗ ನಾವಿರುವಂಥ ಹೊನ್ನಾವರ, ಕುಮಟಾ, ಈ ಹೌದು ಹೊನ್ನಾವರ ಜಾಸ್ತಿ ಆಯ್ತಾ.
ಹೌದು, ಹೊನ್ನಾವರ ತುಂಬ. ಹೌದು ಹೌದು ಹೌದು,
ಆದ್ರೆ ಕಲಾವಿದರು ಜಾಸ್ತಿ ಇರೋದು ನಮ್ಮ ಕುಂದಾಪುರ ಭಾಗಕ್ಕೆ ಬರಬೇಕು ಅಲ್ವಾ?
ಖಂಡಿತ ಹೌದು.
ಹೌದು. ಈ ಇದು ಈ ನಂಟು ಒಂಥರ ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಇನ್ನು
ಅಂದ್ರೆ ಇಲ್ಲೂ ಯಕ್ಷಗಾನಗಳು ಜಾಸ್ತಿ ನಡೆಯುತ್ತಾ ಅಥವಾ ಆ ಭಾಗದಲ್ಲೇ ಜಾಸ್ತಿ ನಡೆಯೋದಾ ಹೇಗೆ?
ಖಂಡಿತ ಇಲ್ಲಿ ತುಂಬ Yakshagana ಇಲ್ಲೂ ಆಗುತ್ತೆ, ಆದರೆ ಬಟ್ ನಮಗೆ ಆ ಕಡೆಯಲ್ಲಿ ತುಂಬ ಸಪೋರ್ಟು ಮತ್ತು ಮೇಳಗಳ ಸಂಖ್ಯೆ ಹೆಚ್ಚು, ಆಳುವ ಕೆಪಾಸಿಟಿ ಇರುವುದು ಆ ಕಡೆಯವರಿಗೆ.
ಓಕೆ. ಹಾ, ಆ ಕಡೆಯವ್ರಿಗೆ. ಹಾಂ, ಓಕೆ.
ಬಡಗಿನ ಇಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ಮೇಳಗಳಾದರೂ ಅದು ತುಂಬ ವರ್ಷ ನಡೆಯಲಿಲ್ಲ.
ಹಾಂ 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 ಹಾಂ.
ಈಗ ಒಂದು ಮೇಳ ಅಂದರೆ ಒಂದು ಎಪ್ಪತ್ತೈದು ವರ್ಷ ಪೂರೈಸಿದಂಥ ಒಂದು ಕೆರೆಮನೆ ಮೇಳ, ಅಂದರೆ ಹತ್ತತ್ರ ತೊಂಬತ್ತು ವರ್ಷ ಆಯ್ತು ಅದಕ್ಕೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಹೋ, ಇಲ್ಲಿದ ಅದು?
ಹಾಂ, ಅದು ಹೊನ್ನಾವರ ತಾಲೂಕು ಗುಣವಂತೆ ಕೆರೆಮನೆ ಇದೆಯಲ್ಲ, ಇಡಗುಂಜಿ ಮೇಳ, ಅದರ ಅರ್ಥ ಗುಂಡುಬಾಳ ಮೇಳ ಉಂಟು, ತುಂಬ ವರ್ಷ ಹಳೆಯ ಮೇಳ ಅದು.
ಓಕೆ, ಹೊನ್ನಾವರ. ಹಾಂ ಹಾಂ ಹಾಂ. ಓಕೆ ಓಕೆ, ಸೂಪರ್. ಓಹೋ,
ನಾವೆಲ್ಲ ಹೆಚ್ಚಿನ ಉತ್ತರ ಕನ್ನಡದ ಹೆಚ್ಚಿನ ಕಲಾವಿದರು ಕಲ್ತಿದ್ದು ಗುಂಡುಬಾಳದಲ್ಲೇ. ಪ್ರ
ಅಂದ್ರೆ ಬಣ್ಣ ಅಲ್ಲೇ ಹಚ್ಚಬೇಕು ಅಂತ ಒಂದು ಪದ್ಧತಿ ಇದೆಯಾ ಅದು ಹೇಗೆ?
ಹಾಗೆ ಪದ್ಧತಿ ಇಲ್ಲ, ಕಲಿಯುವುದಕ್ಕೆಲ್ಲ ಹಾಂ ಕಲಿಯುವುದಕ್ಕೆಲ್ಲ ಅವಕಾಶ ತುಂಬ ಅಲ್ಲಿ.
ಹಾಂ, ನಾರ್ಮಲಿ ಅಲ್ಲೇ ಅಲ್ವಾ?
ಅಂದರೆ ಡೈಲಿ ಒಂದೇ ಕಡೆಗೆ ಆಟ ಅಂತ ಜನ ಆಗುವುದಿಲ್ಲ.
ಓಹೋ. ಹಾಂ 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 ಹಾಂ,
ಆವಾಗ ಕ ತಪ್ಪಿದ್ರೂ ನಡೆದು ಹೋಗ್ತದೆ, ಕಲೀಲಿಕ್ಕೆ ಅವಕಾಶ ಒಳ್ಳೆಯ.
ಅವಕಾಶ ಇದೆ.
ಹೌದೌದು.
ಎಸ್ ನೋಡಿ ವೀಕ್ಷಕರೇ, ಇವರ ಮನೆಯ ಮುಂಭಾಗದಲ್ಲಿ ಇದ್ದೀವಿ. ಈ ಮನೆ ನನಗೆ ಖುಷಿಯಾಗಿದ್ದು ಎರಡು ಪಕ್ಷಿಗಳ ಗೂಡನ್ನ ಇಟ್ಟಿದ್ದಾರೆ. ಇದು ರೆಡಿಮೇಡಾ ಅಥವಾ ನಿಜವಾದ ಇದು?
ಹಾಂ, ಇಲ್ಲ, ರೆಡಿಮೇಡ್ ಅದು.
ರೆಡಿಮೇಡು.
ಬಟ್ ಒಮ್ಮೊಮ್ಮೆ ಪಕ್ಷಿ ಬರ್ತದೆ ಅಲ್ಲಿ.
ಹಾಂ ಹಾಂ, ಕುರುತೆ.
ಹಾಂ, ಕೂರುತ್ತೆ ಕೂರುತ್ತೆ. ಹೌದು,
ಒಂಥರ ಸುತ್ತಲೂ ಕಾಡಿದೆ ಅಲ್ಲ, ಇಲ್ಲಿ ಮನೆಗಳು ತುಂಬ ಕಡಿಮೆನಾ ಹೇಗೆ?
ಮನೆಗಳಿದೆ.
ಹಾಂ ಹಾಂ,
ಬಟ್ ಈ ಸೈಟಲ್ಲಿ ಎದುರುಗಡೆ ಜಾಗ ಅದು ಯಾವ ಬಿಲ್ಡಿಂಗ್ ಮಾಡುವಂಗಿಲ್ಲ, ಅದು ಗೌರ್ಮೆಂಟಿಗೆ ಪಾರ್ಕ್ ಮಾಡ್ಲಿಕ್ಕೆ ಕೊಟ್ಟ ಪ್ಲೇಸ್ ಅದು.
ಓ ಹೋ ಹೋ ಓ ಹೋ, ಸೂಪರ್ ಸೂಪರ್. ಬನ್ನಿ ಸರ್, ಒಳಗಡೆ ಹೋಗೋಣ.
ಬನ್ನಿ, ನೀವೆಲ್ಲ ಬನ್ನಿ ಸರ್.
ಎಸ್ ಎಸ್, ಖಂಡಿತ. ಖುಷಿ ಆಯಿತು ನಿಮ್ಮ ಮನೆಗೆ ಇವತ್ತು ಬಂದಿದ್ದು.
ನೀವು ಬಂದಿದ್ದು ನಮಗೂ ಖುಷಿ ಆಯ್ತು ಸರ್.
ವಾ ವಾ ವಾ.
ಬನ್ನಿ.
ನೋಡಿ, ಇಲ್ಲಿ ಬಂದರೆ ನಿಮಗೆ ಇವರ ಕೆಲವೊಂದು ಫೋಟೋಗಳು ತುಂಬ ಇರ್ಬೋದು, ಮೆಡಲ್ಗಳು, ಪತ್ರಗಳು ಎಲ್ಲ, ಆದರೆ ಇಡೋಕೆ ಜಾಗ ಇಲ್ಲ ಅಂತ ಹೇಳ್ತಾ ಇದ್ರು ಅವ್ರು ಆಗಲೇ. ಸೊ ಇವರು ಅಮ್ಮ.
ಅಮ್ಮ, ಹೌದು,
ಹಾಂ ಹಾಂ ಹಾಂ, ನಮಸ್ತೆ ಅಮ್ಮ, ಹೆಂಗಿದ್ದೀರಿ?
ಇದ್ದೆ
ಮಗನ ಆಟ ನೋಡೋಕೆಲ್ಲೂ ಹೋಗಿಲ್ಲ ರೀಸೆಂಟಾಗಿ?
ಹೋಗ್ತೇನೆ, ಅದು ಕಡಿಮೆ.
ಕಡಿಮೆ ಅವರು ಬರ್ತಾರೆ, ಮೊದಲೆಲ್ಲ ಬರ್ತಿದ್ರು, ಈಗ ಸ್ವಲ್ಪ.
ಹಾಂ ಹಾಂ ಹಾಂ. ಅಮ್ಮನಿಗೆ ಎಷ್ಟು ಖುಷಿ ಇದೆ ಅಂತ?
ಅಮ್ಮನಿಗೆ ತುಂಬ ಖುಷಿ ಉಂಟು.
ಹೌದಾ? ಹಾಂ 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 ಹಾಂ. ಅಂದರೆ ನಿಮ್ಮ ಪಾರಂಪರಿಕವಾಗಿ ಯಾರಾದರೂ Yakshagana ದಲ್ಲಿ? ಹಾಂ
ಇಲ್ಲ, ಯಾರೂ ಇಲ್ಲ. ನಮ್ಮ ಮುತ್ತಜ್ಜ ಏನೋ ಮಾಡ್ತಾನಂತೆ, ಮತ್ತೆ ಆಮೇಲೆ ದೊಡ್ಡಪ್ಪ ಅಂತ ಒಬ್ಬರು ಗಣಪತಿ ಹೆಗಡೆ ಅಂತ ಅವರು ಸಹ ಅಪರೂಪಕ್ಕೆ ವೇಷ ಮಾಡ್ತಿದ್ರಂತೆ.
ಹ್ಞೂ ಹಾಂ, ಓಕೆ ಓಕೆ.
ನಾವೆಲ್ಲ ನೋಡಿಲ್ಲ, ಕೇಳಿದ್ದಷ್ಟೇ ನಾವು.
ಹಾಂ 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 ಹಾಂ.
ಇದು ವೃತ್ತಿಯಾಗಿ ಸ್ವೀಕರಿಸಿದ್ದು ನಾನೇ ಫಸ್ಟ್.
ನೀವೇ ಫಸ್ಟು.
ಹೌದು, ನಮ್ಮ ಕುಟುಂಬದಲ್ಲಿ. ಹೌದು,
ಅಮ್ಮನಿಗೆಲ್ಲ ಕಷ್ಟ ಆಗಲಿಲ್ವಾ ಮಗ Yakshagana ಕ್ಕೆ ಹೋಗ್ತಿದ್ದಾರೆ ಅಂದ್ರೆ?
ಕ
ಆ ಇಪ್ಪತ್ತೊಂಬತ್ತು ಮೂವತ್ತು ವರ್ಷ ಆಯ್ತು ಈಗ ನೀವು ಬಂದು.
ಹೌದೌದು,
ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ಬಹಳ ಕಷ್ಟ ಇತ್ತು Yakshagana.
ಭಾಳ ಕಷ್ಟ. ಮತ್ತು ಕ Yakshagana ಕ್ಕೆ ಹೋಗ್ತೇನೆ ಅಥವಾ ನಾ ಮೇಳಕ್ಕೆ ಸೇರ್ತೇನೆ ಅಂತ ಹೇಳಿದಾಗ ಇವರಿಗೆಲ್ಲ ತಲೆಬಿಸಿ ಆಗಿತ್ತು ಆವಾಗ.
ಹೌದಾ?
ಹೌದು, ಅಂದರೆ
ಓ ಹೋ ಹೋ ಹೋ, ಬೇಡ ಅಂತ ಹೇಳಿದ್ರಾ?
ನಾನು ಬ ನಾನು ಬೇಡ ಹೇಳಿದ್ದು. ಅವ್ರ ತಂದೆಯವರಿಗೆ ಮನ್ಸಿತ್ತು.
ಮನ್ಸಿತ್ತಾ? ಓಕೆ,
ಅಂದರೆ ಆವಾಗ ಸ್ವಲ್ಪ ಮತ್ತೆ ಮಡಿ ಮೈಲಿಗೆಲ್ಲ ತುಂಬ ಇತ್ತಲ್ಲ, ಮೇಳದವರು ಅಂದರೆ ಬೇರೆ ಒಂದು ದೃಷ್ಟಿಕೋನವೇ ಬೇರೆ ಇತ್ತು.
ಹೌದು, ಕರೆಕ್ಟು.
ಈಗೆಲ್ಲ ತುಂಬ ಕಡಿಮೆ ಆಗಿದೆ ಅದು.
ಹೌದು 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 ಹೌದು. ಎಸ್, ಅಲ್ಲಿರೋ ಫೋಟೋ?
ಇದು ನನ್ನ ಮಾವ, ನನ್ನ ಮಿಸಸ್ ತಂದೆಯವರು, ಅವರು ತುಂಬ Yakshagana ಪ್ರೇಮಿ ಪ್ರೇಮಿಯಾಗಿತ್ತು.
ಹಾಂ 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 ಹಾಂ, ಓಕೆ. ಓ ಹೌದಾ?
ಏ ಇಲ್ಲಿಂದ ಉಡುಪಿವರೆಗೂ ಆಟಕ್ಕೆ ಹೋಗೋದಾಗಿತ್ತು ಅವರು.
ವಾ ವಾ.
ಒಟ್ಟು
ಬಹುಶಃ ಬಹುಶಃ ಅವ್ರಿಗೀಗ ಅವರಿಗೊಂದು ಸಂತೃಪ್ತಿ ಇರಬಹುದು ಅಲ್ವಾ ನಿಮ್ಮ ವಿಚಾರಕ್ಕೆ?
ಹಾಂ ಇರ್ಬೋದೇನೋ. ಹ್ಞೂ,
ನೀವು ವೇಷ ಮಾಡೋದೆಲ್ಲ ನೋಡಿರ್ತಾರಲ್ಲ ಅವರು?
ನೋಡಿದ್ದಾರೆ, ತುಂಬ ನೋಡಿದ್ದಾರೆ ಅವರು.
ನೋಡಿದ್ದಾರೆ. ಹಾಂ ಹಾಂ ಹಾಂ.
ಹೌದೌದು.
ಅದೇ ಯಾರೋ ಒಬ್ರು ಬರ್ಬೇಕಾಗಿರುತ್ತೆ ಒಂದು ಫ್ಯಾಮಿಲಿಯಿಂದ ಒಬ್ಬ ಕಲಾವಿದನಾಗಿ.
ಬಟ್ ಮ
ಅವ್ನು ಬೇಡ ಅಂದ್ರೆ ಅವ್ನು ಬರ್ತಾನಂತೆ.
ಹ್ಞೂ
ಅದು ಎಲ್ಲಾದ್ರೂ ಅದು ಆಯ್ಕೆ ಮಾಡ್ಕೊಂತು ಅಂತ ಇದ್ರೆ ಅವ್ನು ಎಷ್ಟೇ ಬೇಡ ಅಂದ್ರೂ ಅದು ಆಗತ್ತೆ ಅಂತ ಅಲ್ವಾ?
ಏನು ದೇವರ ಅನುಗ್ರಹ.
ಹಾಂ ಹಾಂ.
ಹೌದೌದು.
ಈ ಮನೆ ನೀವೇ ಕಟ್ಟಿದ್ದ ಇದು?
ಇಲ್ಲ, ಇದರಿಂದ ಆಚೆ ಕಟ್ಟಿದ್ದು ನಾನು. ಇದು ಮೊದಲೇ ಇತ್ತು, ಇದು ಈಚೆ ಕಟ್ಟಿದಲ್ಲ.
ಓ ಓಕೆ.
ಹೌದು.
ಹಾಂ ಹಾಂ ಹಾಂ. ನೋಡಿ,
ಆ ಏಣಿ ಎಲ್ಲ ಯಾರಿಗಿತ್ತು ಒಳ ಮಾಡಿದ್ರು.
ಇದಾ?
ಹಾಂ ಹಾಂ, ಅದೆಲ್ಲ ಆಚೆ ಕಡೆಗಿತ್ತು, ನಾವು ಮಾಡ್ಕೊಂಡಿದ್ದು.
ಓಕೆ ಓಕೆ. ಇಲ್ಲಿ ಎರಡು ರೂಮು.
ಹಾಂ, ಎರಡು ರೂಮ್ ಇದೆ.
ಇದು ದೇವ್ರ ಮನೆನಾ?
ಹಾಂ, ದೇವ್ರ ಕೋಣೆ ಇದು.
ಓಕೆ. ನಿಮ್ಮ ಮನೆ ದೇವರು?
ನಮ್ಮ ಮನೆಯವರು ಕ ದುರ್ಗಾ ಪರಮೇಶ್ವರಿ, ಅದು ಕರಿಕಾನ ಪರಮೇಶ್ವರಿ ಅಂತ ಹೇಳ್ತೇವೆ ನಾವು.
ಓಕೆ.
ಸಣ್ಣ ಫೋಟೋ ಇದೆಲ್ಲ ಅದೆಲ್ಲ.
ಹಾಂ ಹಾಂ ಹಾಂ. ನಿಮ್ಮ ಈ ಭಾಗಕ್ಕೆಲ್ಲ ಮೈನು ಗಣಪತಿ ದೇವಸ್ಥಾನ ಇಡುಗುಂಜಿನಾ?
ಇಡಗುಂಜಿ ದೇವರು.
ಓಕೆ.
ಹೌದು.
ಎಲ್ಲರ ಮನೆಯಲ್ಲೂ ಇಡುಗುಂಜಿ they Ganapati ಫೋಟೋ ಇದೆ.
ಹಾಂ, ಗಣಪತಿ ಇರ್ತದೆ ಸಮಯ. ಹೌದು ಹೌದೌದು.
ನಾನು ನಾರ್ಮಲಿ ಯಲಗುಪ್ಪ ಅವ್ರ ಮನೆಗೆ ಹೋದಾಗ ಅದೆಲ್ಲ ನೋಡಿದೆ ನಾನಲ್ಲಿ.
ಹಾಂ, ಹೌದು ಹೌದು. ಇಡಗುಂಜಿ ದೇವರು ನಮಗೆ ಭಾಳ ದೊಡ್ಡ ದೇವರು.
ಎಸ್ ಎಸ್ ಎಸ್, ಓಕೆ. ಹಾಂ ಹಾಂ ಹಾಂ. ಎಸ್, ಮೇಲ್ಗಡೆ ಹೋಗೋಣ.
ಅಲ್ಲಿ ಇವರ ಕೆಲವೊಂದು ವೇಷಭೂಷಣಗಳಿದ್ದಾವೆ, ಅದ್ರ ಬಗ್ಗೆ ಒಂಚೂರು ತೋರಿಸೋಣ, ಮಾತಾಡೋಣ. ಸರ್, ಈಗ Yakshagana ಅಂತ ಹೇಳಿದ್ರೆ ನೀವು ಪ್ರತಿದಿನ ಈಗ ನಿಮಗೆ ಆಟ ಇದ್ದಾಗ ನೀವು ಅದಕ್ಕೆ ಏನಾದರೂ ಪ್ರಿಪೇರ್ ಆಗೋದು ಈ ಥರ ಏನಾದರೂ ನಡೆಯುತ್ತಾ ಮನೆಯಲ್ಲಿ?
ಹಾಂ ಇದೆ ಸರ್.
ಹಾಂ
ಅಂದರೆ ಪ್ರಾಕ್ಟೀಸ್ ಮಾಡೋದಿಲ್ಲ.
ಹಾಂ ಓದೋದು,
ಈ ಪ್ರಸಂಗ ಹಾಂ ಪ್ರಸಂಗಗಳ ವ್ಯತ್ಯಾಸ ಆದಾಗ, ಪಾತ್ರಗಳ ವ್ಯತ್ಯಾಸ ಆದಾಗ ಆವಾಗ ನಾವು ಅದಕ್ಕೆ ಬೇಕಾದ ರೆಫರ್ ಮಾಡೋ ಕ್ರಮ ಎಲ್ಲ ಉಂಟು.
ಹಾಂ. ಈ ವೇಷ ಮಾಡೋರು ಬರೀ ವೇಷನೇ ಮಾಡ್ತಾರಲ್ಲ, ಯಾಕೆ ಪ್ರಸಂಗಗಳನ್ನ ಬರೆಯೋದಿಲ್ಲ?
ಪ್ರಸಂಗ ಅಂದರೆ ಹೊಸ ಪ್ರಸಂಗ ಬರಲ್ಲ,
ಹಾ, ಹೊಸ ಪ್ರಸಂಗಗಳನ್ನ ಅವ್ರು ಬರಿಬಹುದಲ್ಲ ಅಂತ ನನಗೆ.
ಬರೆಯಬಹುದು ಸರ್.
ಹಾ,
ಒಂದು ವೇಷ ಮಾಡುವ ಟೈಮಲ್ಲಿ ಶಾರ್ಟ್ ಟೈಮು, ಎರಡನೇದಾಗಿ ಅಧ್ಯಯನ ಮಾಡಿ ಬರೆಯುವುದಕ್ಕೆ ಸ್ವಲ್ಪ ನಾವು ಹಿಂದೆ.
ಹೌದು. ಹೋ ಹೋ ಹಾಗೆ.
ಖಂಡಿತ ಅದು ಪ್ರಾಮಾಣಿಕವಾಗಿ ಹೇಳೋದು.
ಹಾ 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 ಹಾ. ನೋಡಿ ಇಲ್ಲಿದೆ ನೋಡಿ ಅವರ ಒಂದು ವೇಷದ ಒಂದು ಫೋಟೋ, ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಸ ಹೋದ ವರ್ಷ ಮೆಕ್ಕೆ ಕಟ್ಟುವಲ್ಲ ಪ್ರಧಾನ ಸ್ತ್ರೀ ವೇಷಧಾರಿ, ಈ ಇನ್ನು ಪೆರಡೂರಿಗೆ ಹೋಗ್ತಾ ಇದ್ರ ಅಲ್ಲಿ ಪುರುಷ.
ಹೌದು ಹೌದು, ಎರಡು ವರ್ಷ ಆಯಿತು ಪೆರ್ಡೂರು ಮೇಳ. ಹೌದು, ಅಲ್ಲಿ ಪ್ರಧಾನ ಪುರುಷ ವೇಷಧಾರಿ. ಹೌದು.
ಇದು ಎರಡೂ ಮಾತು ಮಾಡೋದು ಸಾಧ್ಯ ಇದೆ. ಈಗ ಸ್ತ್ರೀ ವೇಷ ಅಂದ್ರೆ ಆತನನ್ನ ಸ್ತ್ರೀ ವೇಷಕ್ಕೆ ಸೀಮಿತ ಮಾಡ್ತಾರೆ.
ಹ್ಞೂ
ನೀವು ನೋಡಿದ್ರೆ ಇಷ್ಟು ವರ್ಷ ಸ್ತ್ರೀ ವೇಷಗಳನ್ನು ಮಾಡಿದ್ರೆ ಈಗ ಪುರುಷ ವೇಷಕ್ಕೆ ಜಂಪ್ ಆಗ್ತಿದ್ರೆ ಅದು
ಅದು ಸರ್ ಕಾರಣ ಒಂದು ಪುರುಷ ಸ್ತ್ರೀ ವೇಷಕ್ಕೆ ಒಂದು ಏಜ್ ಅಂತಿದೆ.
ಹಾ ಹಾ ಕರೆಕ್ಟ್.
ಆ ಏಜಿನ ನಂತರ ಮತ್ತೆ ಪ್ರಶ್ನಾರ್ಥಕವೇ ಆಗ್ತದೆ ಬದುಕು.
ಹಾ ಹಾ
ನಮಗಿದು ವೃತ್ತಿ, ಇದು ಅನಿವಾರ್ಯ, ನನಗೆ ದುಡಿಲೇಬೇಕು.
ಎಸ್ ಎಸ್ ಹೌದು ಹೌದು.
ಹಾಗಾಗಿ ನಿಧಾನವಾಗಿ ಒಂದು ಹಂತಕ್ಕೆ ಮುಗಿದ ಮೇಲೆ ಪುರುಷ ವೇಷಕ್ಕೆ ಶಿಫ್ಟ್ ಆಗಿಬಿಟ್ರೆ ಮತ್ತೊಂದು ಹತ್ತು ಅಥವಾ ಹತ್ತು ವರ್ಷ ಸುದೀರ್ಘವಾಗಿ ಮಾಡ್ಬೋದಲ್ಲ.
ಹಾ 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 ಹೌದು, ಮಾಡ್ಬೋದು.
ಮತ್ತು ನಾನು ಮಧ್ಯೆ ಮಧ್ಯೆ ಗುಂಡುಬಾಳಲ್ಲಿ ಪ್ರಾಥಮಿಕ ಕಲಿಯುವಾಗಲೂ ನಾನು ಪುರುಷ ವೇಷ ಮಾಡ್ತಾನೇ ಇದ್ದೆ.
ಓ ಹೋ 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 ಹೌದಾ?
ಈ ಮೊದಲು ಪೆರಡೂರು ಮೇಳಕ್ಕೆ ನಾನು ಹತ್ತು ವರ್ಷ ಇದ್ದೆ.
ಹಾ ಹಾ
ಆವಾಗೂ ಅಪರೂಪಕ್ಕೊಂದು ಪುರುಷ ವೇಷ ಮಾಡ್ತಾನೆ ಇದ್ದೆ ನಾನು.
ವಾ ವಾ, ಆಸಕ್ತಿ ಇತ್ತು.
ಆಸಕ್ತಿ ಅದರಲ್ಲಿ ಇತ್ತು ನನಗೆ. ಹೌದು ಹೌದು.
ಆದರೆ ಈ ಸ್ವರಭಾರ ಅಂತ ನಾವು ಹೇಳ್ತೀವಲ್ಲ, ಬಹುಶಃ ಸ್ತ್ರೀ ವೇಷದಲ್ಲಿ ಸ್ವರ ಲಾಲಿತ್ಯ ಬೇರೆ, ಪುರುಷ ವೇಷದಲ್ಲಿ ಸ್ವರ ಲಾಲಿತ್ಯ ಬೇರೆ.
ಹಾಂ, ಬೇರೆ ಬೇರೆ. ಹೌದೌದು.
ಈಗ ಇದು ಇದೆರಡು ಜಂಪ್ ಆಗೋದೇನು ಅಷ್ಟು ಕಷ್ಟ ಅಲ್ಲ ಅನ್ಸುತ್ತೆ.
ಅಲ್ಲ, ಕಷ್ಟವೇ.
ಹಾ
ಮತ್ತು ನಮಗೆ ಕಷ್ಟ ಹೇಳೋಕ್ಕಿಂತಲೂ ಪ್ರೇಕ್ಷಕರು ರಿಸೀವ್ ಮಾಡೋದು ಕಷ್ಟವೇ.
<laughs> ಹೌದು, ಆದ್ರೂ ಪ್ರಧಾನ ಪುರುಷ ವೇಷ ಅಲ್ಲ ಈಗ.
ಹೌದು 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 ಹೌದು.
ಎಸ್ ಹೌದು. ಈ ಇದು ಬಾಲ್ಕನಿನಾ?
ಹ್ಞೂ
ಹಾಂ ಹಾಂ ಹಾಂ. ನಾರ್ಮಲಿ ನೀವು ಓದೋದಕ್ಕೆ ಇದು ಮಾಡೋದಕ್ಕೆಲ್ಲ ತುಂಬ ಸಪೋರ್ಟ್.
ಹಾಂ, ಬಳಸ್ಕೊಳ್ಳೋದು.
ಈ ಮನೆಯಲ್ಲಿ ನಾರ್ಮಲಿ ಯಾರೆಲ್ಲ ಇರೋದು ಈಗ? ನೀವು, ಅಮ್ಮನವರು, ವೈಫು, ಹಾಂ, ಮಗಳು ಒಬ್ಳೆನಾ?
ನಾನು, ಅಮ್ಮ, ನನ್ನ ಮಿಸ್ಸಸ್ಸು, ಮಗಳು. ಹಾಂ, ಒಬ್ಬಳೇ ಮಗಳು. ಹೌದು, ದ್ಯುತಿ.
ಮಗಳ ಹೆಸರು ದ್ಯುತಿ. ಏನು ಮಾಡ್ಕೊಂಡಿದ್ದಾರೆ?
ಹೌದು, ಅವಳು ಎಂಟನೇ ಕ್ಲಾಸು ಓದ್ತಾ ಇದ್ದಾಳೆ.
ಎಂಟನೇ ಕ್ಲಾಸು.
ಹೌದು.
ಓಕೆ. ವೈಫ್ ಹೆಸರು?
ತೃಪ್ತಿ.
ತೃಪ್ತಿ.
ಹೌದು, ಅವಳು ಕರ್ನಾಟಕ ಬ್ಯಾಂಕ್ ಜಾಬಲ್ಲಿದ್ದಾಳೆ.
ಓಕೆ. ಹೌದಾ?
ಹೌದು.
ಓ ಸೂಪರ್. ಬನ್ನಿ, ಇವರ ಪುಸ್ತಕಗಳಿದ್ದಾವೆ ಒಂದಿಷ್ಟು, ಜೊತೆಗೆ ಅವರ ವೇಷಭೂಷಣ ಇದೆ. ಇಲ್ಲಿ ಬಂದರೆ ಮೇಲ್ಗಡೆ ಮತ್ತೆರಡು ರೂಮ್ ಇದೆ, ಯಾರಾದರೂ ಗೆಸ್ಟ್ ಬಂದರೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ.
ಹಾಂ,
ಪುಸ್ತಕಗಳು ಇಲ್ಲಿದ್ದಾವೆ ನೋಡಿ. ನಾನು ಯಾಕೆ ಓದಲೇಬೇಕಾಗತ್ತಾ ಅಂತ ಕೇಳಿದೆ ಅಂದರೆ ನಿಮ್ಮ ಈ ಪುಸ್ತಕಗಳ ರಾಶಿಗಳನ್ನು ನೋಡಿ ನಂಗೆ ಕೇಳಬೇಕು ಅಂತ ಅನ್ನಿಸ್ತು ಸರ್. ಯಾಕಂದರೆ ಇಷ್ಟು ಪುಸ್ತಕಗಳಿದಾವೆ.
ಅಲ್ಲ ಖಂಡಿತ. ಅಂದರೆ ಬೇರೆ ಬೇರೆ ಪ್ರಸಂಗ, ಬೇರೆ ಬೇರೆ ಪಾತ್ರ ಬರ್ತದ.
ಹಾಂ,
ಆ ಸಮಸ್ಯೆ ಬಂದರೆ ಒಮ್ಮೆ ತೆಗೆದು ನೋಡ್ಕೊಳ್ಳೋದು ಅಲ್ಲಿ.
ಓ ಹೋ ಹೋ ಹಾಗೆ.
ಹೌದು.
ಬನ್ನಿ.
ಇಲ್ಲಿ ಬಂದರೆ ಇವರ ವೇಷಭೂಷಣ ಇದೆ. ಸರ್, ಈಗ ಈ ಪ್ರತಿ ವರ್ಷ ಇದರ ಕಲರ್ಗಳಿರ್ಬೋದು ಅಥವಾ ಇದರಲ್ಲಿ ಏನಾದರೂ ವ್ಯತ್ಯಾಸಗಳನ್ನು ನೀವು ಚೇಂಜ್ ಮಾಡ್ತಾ ಇರ್ತೀರಾ, ಹೆಂಗೆ ಇದು?
ಹಾಂ, ಅಲ್ಲ, ಇದು ನಾವು ಬೇಗಡೆ ಅಂತ ಹೇಳ್ತೇವಲ್ಲ, ಬೇಗಡೆ ಹೋದಾಗ ಮಾಡ್ತಾನೆ ಇರಬೇಕು.
ಹಾಂ ಹಾಂ ಮಾಡ್ತಾನೆ. ನಿಮ್ಮದು ನೀವೇ ಮಾಡ್ಕೊತೀರಾ, ಬೇರೆಯವ್ರು ಮಾಡ್ಕೊಡ್ತಾರಾ?
ಪ್ಯಾಟರ್ನ್ ಇಲ್ಲ, ಲಕ್ಷ್ಮಣ ಅಂತಿದ್ದಾರೆ, ಅವ್ರು ಮಾಡ್ಕೊಳ್ಳೋದು.
ಮಾಡ್ಕೊಡೋದು. ಹಾಂ ಹಾಂ ಓಕೆ.
ಕೆಲವು ಜನ ಅವರೇ ಮಾಡ್ತಾರೆ, ಬಟ್ ನಮಗೆ ಅದು ಸಮಯನೂ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಇದ್ದಾಗ ಸಮಯದ ನಾನು ಫ್ಯಾಮಿಲಿಗೆ ಟೈಮ್ ಕೊಡೋದು ಹೆಚ್ಚು ನಾನು ಯಾವಾಗ.
ಹೌದಾ?
ಹೌದೌದು, ಪ್ರತಿ ಸಂಡೇ ನಾನು ಫ್ರೀ ಇದ್ದೆ ಅಂತ ನಾವೆಲ್ಲ ಹೊರಗಡೆ ಹೋಗಿ ಹೋಗ್ತೇವೆ.
ಓ ಹೋ ಹೋ ಸೂಪರ್. ಹೋ ಹೋ ಹಾಗೆ.
ಹೌದೌದು.
ಹಾಂ ಹಾಂ ಎಸ್, ಅದು ತುಂಬ ಇಂಪಾರ್ಟೆಂಟು. ನಿಮ್ಮದು ಸ್ತ್ರೀ ವೇಷ ಆಗಿರೋದ್ರಿಂದ ನಿಮ್ಮ ನಿಮ್ಮ ಇದೇ ಬೇರೆ ಥರ ಬರ್ತಾ ಇತ್ತಲ್ಲ, ಈ ಪುರುಷ ವೇಷ ಈಗ.
ಹಾಂ, ಈಗೊಂದು ನಾಲ್ಕು ವರ್ಷ ಆಯ್ತು ನಾನು ಮಾಡಿಸಿ ಅಲ್ಲವ.
ಓಕೆ ಓಕೆ.
ಸ್ತ್ರೀ ವೇಷದ್ದು ಬೇರೆ ಬೇರೆ ಇರ್ತದೆ.
ಇದು ಏನಿದು, ಗೆಜ್ಜೆನಾ? ಹಾಂ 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 ಓಕೆ ಓಕೆ.
ಅಲ್ಲ, ಇದು ಕಾಲು ಕಡಗ ಅಂತ ಹೇಳ್ತೇವೆ ನಾನು. ಹೌದು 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 ಹೌದು.
ಕಾಲು ಕಡಗ. ಹಾಂ ಹಾಂ ಹಾಂ
ಅಂದರೆ ಬಟ್ ಈ ಟೈಪ್ ಇರೋದು ಕಡಿಮೆ, ಯಾರ ಹತ್ರ ಇಲ್ಲ ಈಗ.
ಹಾಂ
ಎಲ್ಲ ಸಿಂಗ್ ಸಿಂಗಲ್ ಇರೋದು. ಇದು ಮಾತ್ರ ನಾನು ಮಾಡಿಸಿದ್ದೆ ಅಷ್ಟರ.
ಓ ಓಕೆ ಓಕೆ ಓಕೆ.
ಇದಕ್ಕೆ ಲಾಕ್ ಇರ್ತದೆ, ಚಿಕ್ಕದು ಮಾಡಲಿಕ್ಕೆ ಬರ್ತದೆ ಹೀಗೆ.
ಹಾಂ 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 ಇದು ಕಾಲಿಗೆ ನೀವು ಹಾಕೊಳ್ಳೋದಲ್ಲ?
ಹೌದೌದು.
ಹಾಂ ಹಾಂ ಸ್ತ್ರೀ ವೇಷಕ್ಕೆ ಇದು. ಹಾಂ
ಇಲ್ಲ, ಸ್ತ್ರೀ ವೇಷದ ಕಥೆ ವೇಷಕ್ಕೆ ಮಾತ್ರ ಬಳಸ್ತೇವೆ ನಾವು, ಪುರುಷ ವೇಷಕ್ಕೆ ಬಳಸೋದು ಅದನ್ನು.
ಹಾಂ ಪುರುಷ ವೇಷಕ್ಕೆ ಇದು ತುಂಬ ಕಡಿಮೆನಾ?
ಹ್ಞೂ.
ಕಡಿಮೆ ಜನರ ಹತ್ರ ಇರೋದು? ಹಾಂ.
ಅಲ್ಲ, ಈ ಟೈಪ್ ಈ ಮಾಡೆಲ್ ಇರೋದು ಕಡಿಮೆ.
ಓ ಹೋ ಹೋ ಓಕೆ ಓಕೆ.
ಕಾಲ್ಕಡ್ಗ ಎಲ್ಲರೂ ಹಾಕ್ತಾರೆ.
ಎಲ್ಲರೂ ಹಾಕ್ತಾರೆ. ಹಾಂ ಹಾಂ ಹಾಂ
ಹೌದೌದು. ಅಂದರೆ ಹೀಗಿದ್ದು ಹಾಕ್ತಾರೆ, ಇದು ಹಳೆಯ ಟೈಪಲ್ಲಿ ಹೀಗೆ.
ಓಹೋ. ನೀವು ಏನಾದರೂ ಒಂದು ಕಂಡು ಹಿಡಿತಾ ಇರ್ತೀರಲ್ಲ ಕಲಾವಿದರು?
ಹಾಗೇನಿಲ್ಲ ಸರ್, ಇದು ಮಾಮೂಲಿ ಮೊದಲಿಂದ ಹಳೇದು.
ಮಾಮೂಲಿ.
ಹೌದು
ಹಾಂ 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 ಎಸ್, ಇದೆಲ್ಲ ಜಡೆಗಳು ರೆಡಿ ಇರುತ್ತಲ್ಲ ಇದು?
ಹೌದು ಸರಿ. ಹಾಂ, ರೆಡಿಮೇಡ್ ಮಾಡಿ ಎಲ್ಲ.
ಹ್ಮ್ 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 ಓಕೆ. ನಿಮ್ಮ ಮನೆಯವರಿಗೆಲ್ಲ ಹೇಗೆ ಅಂದರೆ ತುಂಬ ಖುಷಿನಾ?
ತುಂಬ ಇಂಟ್ರೆಸ್ಟ್ ಉಂಟು Yakshagana ದಲ್ಲಿ.
ಓಕೆ. ಹಾಂ ಹೋ ಹೋ
ಆರ್ಟ್ ಅಂದರೆ ತುಂಬ ಇಂಟ್ರೆಸ್ಟು.
ಓಕೆ.
ಅದರಲ್ಲೂ ತಂದೆಯೊಟ್ಟಿಗೆ ತುಂಬ ಆಟಕ್ಕೆಲ್ಲ ಬರ್ತಾ ಇದ್ಲು ಅವಳು ಮೊದಲು.
ಹಾಂ ಹೌದಾ?
ಹೌದೌದು.
ಹಾಂ ಹಾಂ ಮಗಳಿಗೆ ಆಸಕ್ತಿ ಇದೆಯಾ?
ಮಗಳು ಭರತನಾಟ್ಯ ಮತ್ತು ಸಂಗೀತ Yakshagana ನೋಡ್ತಾಳೆ.
ಓ ಹಾಂ
ಒಂದು ವೇಷ ಹೌದಲ್ಲ ಅಂತ ಎರಡು ವೇಷ ಮಾಡಿದ್ಲು ಅಷ್ಟೇ, ಮುಗೀತು.
ಹಾಂ ಹೌದಾ?
ಹೌದೌದು
ಓಕೆ. ನೋಡಿ, ಒಬ್ಬರು Yakshagana ಕಲಾವಿದರ ಮನೆಗೆ ಬಂದಾಗ ಅವರ ಪಾತ್ರ ವೈಖರಿ ಇರ್ಬೋದು, ಅವ್ರು ರೆಡಿ ಆಗೋದು ಹೆಂಗೆ ಅನ್ನೋದಿರ್ಬೋದು, ಅಥವಾ ನಾವು ಒಂದಿಷ್ಟು Yakshagana ದ ಬಗ್ಗೆ ಜ್ಞಾನಯುತವಾಗಿ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬ Yakshagana ಕಲಾವಿದನ ಮನೆಗೂ ಅವಾಗ ಅವಾಗ ಬರ್ತೀನಿ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಊರು ಬಿಟ್ಟು ಬೇರೆ ಊರಿಗೆ ಬಂದಾಗ ಆ ಊರಿನ ಸಂಸ್ಕೃತಿನೂ ನಮ್ಗೆ ಗೊತ್ತಾಗುತ್ತೆ.
ಹೌದು ಸರ್.
ಅವ್ರು ಏನು ತಿಂತಾರೆ, ಅವ್ರಿಗೆ ಏನು ಟೇಸ್ಟ್ ಇರುತ್ತೆ ನೋಡಿ. ಇಲ್ಲಿಂದ ಸರಾಸರಿ ನೂರು ನೂರ ಹತ್ತು ಕಿಲೋಮೀಟ್ರ್ ಏನೋ ಆಗುತ್ತಲ್ಲ, ನೂರ ಇಪ್ಪತ್ತು ನೂರ ಮೂವತ್ತಾಗುತ್ತೆ ಕುಂದಾಪುರಕ್ಕೆ, ನೂರ ಹದಿನಾರು ಕಿಲೋಮೀಟ್ರ್.
ಕುಂದಾಪುರಕ್ಕೆ ನೂರ ಹದಿನಾರು ಕಿಲೋಮೀಟರ್ ಇಲ್ಲಿಂದ. ಹೌದು.
ನೀವು ಡೈಲಿ ಟ್ರಾವೆಲಿಂಗಲ್ಲೇ ಇರ್ತೀರಾ ಹೆಂಗೆ?
ಹೆಚ್ಚಾಗಿ ಡೈಲಿ ಅಪ್ ಆ್ಯಂಡ್ ಡೌನ್ ನಾನು ಮಾಡ್ತೇನೆ.
ಹೌದಾ? ಹಾಂ ಹಾಂ ತುಂಬ ದೂರ ಅನ್ಸಲ್ಲ?
ಹೌದೌದು. ಅಂದರೆ ಕಾಲ ಕಾಲಮಿತಿ ಆಟಗಳು ಹೆಚ್ಚಾ, ಆದ್ದರಿಂದ ಎರಡು ಗಂಟೆಗೆಲ್ಲ ಮುಗಿಯುತ್ತೆ, ಒಂದು ಗಂಟೆ ಮುಗಿಯುತ್ತೆ.
ಹ್ಞೂ ಹ್ಞೂ
ಮತ್ತು ಎಲ್ಲಿ ಹೋಗಬೇಕು, ರೂಮ್ ಮಾಡಬೇಕು ಸಮಸ್ಯೆ.
ಓಹೋ
ರೂಮ್ ಮಾಡಬೇಕು ಅಂದ್ರೆ ನಾವೇ ಕೊಡಬೇಕು. ಆ ರೂಮಿಗೆ ಕೊಡೋ ಬದಲು ಪೆಟ್ರೋಲಿಗೆ ಹಾಕಿಬಿಟ್ರೆ ನಾವು ಒಂದು ಎರಡು ಮೂರು ಜನ ಒಟ್ಟಾಗಿ ಊರಿಗೆ ಬರ್ಲಿಕ್ಕೆ ಆಗ್ತದಾ?
ಓಹೋ ಹೋ ಎರಡು.
ಮನೆಗೂ ಬಂದಾಗಾಯಿತು, ಫ್ಯಾಮಿಲಿ ಒಟ್ಟಿಗೆ ಇದ್ದಂಗಾಯಿತು. ಹಾಗಾಗಿ ಹೆಚ್ಚಾಗಿ ಮನೆಗೆ ಬರ್ತೇನೆ ನಾನು.
ಎಸ್ ಎಸ್. ಈಗ ನೀವು Yakshagana ಶುರುವಾಗೋಕ್ಕಿಂತ ಎಷ್ಟು ಮುಂಚೆ ಚೌಕಿಗೆ ಹೋಗ್ತೀರಾ? ಹೇಗಿರುತ್ತೆ ನಿಮ್ಮ ಪ್ರೋಸೆಸ್ ಅಂತ?
ಅದು ಪಾತ್ರ ಇದ್ದಾಗೆ ಬೆಳಗ್ ತನಕ ಆಟ ಆದರೆ ಸಾಮಾನ್ಯ ಎರಡು ಗಂಟೆಗೆ ವೇಷ ಅಂತ ನಾವೊಂದು ಹತ್ತು ಗಂಟೆ ಹಿಂಗೆ ಹೋದ್ರೆ ಸಾಕಾಗತ್ತೆ.
ಓ, ಹಂಗೆ ಹೋಗ್ತೀರಿ. ಹಾಂ ಹಾಂ,
ಆದರೆ ಹೆಚ್ಚಾಗಿ ಎಂಟೂವರೆ ಅಥವಾ ಒಂಬತ್ತು ಗಂಟೆ ಒಳಗಿದ್ರೆ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಮತ್ತು ಕಾಂಟ್ರಾಕ್ಟ್ದಾರಿಗೆ ಒಳ್ಳೆಯದು, ಯಜಮಾನ್ರಿಗೆ ತುಂಬ ಒಳ್ಳೆಯದು.
ಹೌದು.
ಯಾವ ರಿಸ್ಕ್ ಇಲ್ಲ, ಅವ್ನು ಬರಲಿಲ್ಲ ಬರಲಿಲ್ಲ ಕಾಯಬೇಕಾದ್ದಿಲ್ಲ, ಬೇಗ ಹೋಗ್ಬಿಟ್ರೆ ಒಳ್ಳೆಯದು.
ಹಾಂ ಹಾಂ ಹಾಂ,
ನಾನು ಹೆಚ್ಚಾಗಿ ಬೇಗ ಹೋಗ್ತೇನೆ.
ಓಕೆ.
ಹೌದೌದು.
ನಾನು ಇದುವರೆಗೂ ಬಹುಶಃ ಕಡಿಮೆ ಅಂತ ಅನ್ಕೊಂತೀನಿ, ಅಂದರೆ ಕಡಿಮೆ ಜನರಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದು, ನಿಮ್ಮ ಹತ್ರ ಕೇಳ್ಬೇಕನ್ಸುತ್ತೆ.
ಹಾಂ,
ಯಾಕೆ ಯಾಕಂದ್ರೆ ಈ Yakshagana ಕಲಾವಿದರ ಬದುಕೇ ಒಂಥರ ಉಲ್ಟಾ ಇದು.
ಕೇಳಿ ಸರ್.
ಯಾಕಂದ್ರೆ ನಾವು ಮಲ್ಗೋ ಟೈಮಲ್ಲಿ ನೀವು ಎದ್ದಿರ್ತೀರ, ನೀವು ಮಲ್ಗೋ ಟೈಮಲ್ಲಿ ನಾವು ಎದ್ದಿರ್ತೀವಿ.
ಹೌದು ಹೌದು
ಅಂದರೆ ಪ್ರಕೃತಿ ದತ್ತವಾಗಿ ಮನುಷ್ಯ ಹಗಲಲ್ಲಿ ಎದ್ದಿರಬೇಕು, ರಾತ್ರಿ ಮಲಗಿರ್ಬೇಕು.
ಹೌದು ಹೌದು,
ಆದ್ರೆ ನೀವು ಉಲ್ಟಾ ಮಾಡಿರ್ತೀರ. ನಿಮ್ಮ ಕಲಾವಿದರಿಗೆ ಆರೋಗ್ಯ ಸಮಸ್ಯೆ ತುಂಬ ಬರುತ್ತಾ ಹೇಗೆ ಅಂತ?
ಬರುತ್ತೆ ಸರ್.
ಮತ್ತೆ ಊಟ ಕೂಡ ನಿಮಗೆ ಚೇಂಜ್ ಆಗ್ತಾ ಇರುತ್ತಲ್ಲ?
ಇಲ್ಲ, ಟೈಮಿಗೆ ಊಟ ಇಲ್ಲ, ಟೈಮಿಗೆ ನಿದ್ರೆ ಇಲ್ಲ, ಆರೋಗ್ಯ ಸಮಸ್ಯೆ ಬಂದೇ ಬರ್ತದೆ.
ಹಾಂ, ತುಂಬ ಬರುತ್ತೆ.
ಹೌದು, ಈಗ ನನಗೆ ಶುಗರ್ ಉಂಟು.
ಹಾಂ ಹಾಂ
ಯಾವ ಡಾಕ್ಟರ್, ನಾನು ತುಂಬ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ದೇನೆ.
ಹ್ಞೂ
ಯಾರು ಕೇಳಿದ್ರು ನೀನು ಶು ನಾನು ನಿದ್ರೆ ಬಿಡೋದು ಕಡಿಮೆ ಮಾಡಿದರೆ ನಂಗೆ ನಾರ್ಮಲ್ ಆಗ್ತದೆ.
ಓ ಹೋ ಹೋ
ಜೂನ್ ತಿಂಗಳು ನನಗೆ ಆಟ ಇರುವುದಿಲ್ಲ, ಆವಾಗ ನಂಗೆ ಔಷಧಿನೂ ಇಲ್ಲ. ಒಂದು ಎರಡು ಒಂದು ಅರ್ಧ ಗಂಟೆ ವಾಕ್ ಮಾಡ್ತೇನೆ ಬಿಟ್ಟರೆ ಒಂದು ತಿಂಗಳು ನಾನು ಟ್ಯಾಬ್ಲೆಟ್ಸ್ ಔಷಧಿ ಎಲ್ಲ ಬಿಡ್ತೇನೆ.
ಹಾಂ ಓ ಹೋ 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 ಹ್ಞೂ ಬಂದೇ ಬರುತ್ತಲ್ಲ.
ಇಲ್ಲ, ಒಂದಲ್ಲ ಒಂದು ಸಮಸ್ಯೆ ಬಂದೇ ಬರ್ತೇನೆ ನಿದ್ರೆ ಬಿಟ್ಟಾಗ.
ಹೌದು, ನಿದ್ದೆ ಬಿಟ್ಟವ್ರಿಗೆ ಬಂದೇ ಬರುತ್ತೆ.
ಇನ್ನು ರೇರ್ ಆಗಿ ಈ ಚಿಟ್ಟಾಣಿ ಒಂಥರ ಹಳೆ ಕಾಲ ಇರ್ಬೋದೇ ಬಿಟ್ಟರೆ ಈಗಿನ ಹೊಸ ಕಲಾವಿದರಿಗೆ ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಉಂಟೇ ಉಂಟು.
ಹಾಂ, ಅಂದರೆ ಪ್ರತಿದಿನ ಒಂದೊಂದು ಮನೆ ನೀರು, ಒಂದೊಂದು ಮನೆ ಪದಾರ್ಥಗಳು ಎಲ್ಲವೂ ಚೇಂಜ್ ಆಗುತ್ತೆ.
ಹೌದು
ಅದ್ರ ಜೊತೆ ನಿದ್ದೆನೂ ಚೇಂಜ್ ಆಗುತ್ತೆ ನೋಡಿ.
ಹೌದೌದು
ಬಹುಶಃ ನಾವು ಬೇರೆ ಸಿನಿಮಾ, ನಾಟಕ, ಬೇರೆ ಕಲಾವಿದರನ್ನು ನೋಡ್ತೀವಿ, ಆದರೆ Yakshagana ಕಲಾವಿದರಿಗೆ ಇದು ಒಂದು ದೊಡ್ಡ ಸಂಕಷ್ಟ ಇದು ಅಲ್ವಾ?
ಹೌದು ಹೌದು. ಬೇರೆ ಬೇರೆ ಊರು, ಬೇರೆ ಬೇರೆ ಜನ, ಬೇರೆ ಬೇರೆ ನೀರು, ಮತ್ತು ಬಟ್ಟೆಗಳು.
ಎಸ್ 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 ಹಾಂ ಹಾಂ ಹ್ಞೂ
ಇವತ್ತು ಬಟ್ಟೆ ಒಣಗ್ತದೆ, ವೇಷಸಾಮಾನು ಬಟ್ಟೆ ನಾಳೆ ಒಣಗುವುದೇ ಇಲ್ಲ ಒಮ್ಮೊಮ್ಮೆ. ಮಳೆ ಸಮಸ್ಯೆ.
ಕರೆಕ್ಟ್. ಹೌದು ಹೌದು ಹೌದು. ಎಸ್, ನೋಡಿ, ಇವರ ಮನೆಯನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಸೊ ಇವರ ಜೊತೆಗೆ ಇವರ ಲೈಫ್ನ ಸ್ಟೋರಿಯ ಮತ್ತೊಂದಿಷ್ಟು ಮಜಲುಗಳನ್ನು ನಾಳೆಯಿಂದ ಪ್ರಸಾರ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.